ನೋಡಿ ಫ್ರೆಂಡ್ಸ್, ನಾನು ಇವತ್ತು ಏನು ತೋರ್ಸಕತ್ತೀನಿ ಅಂದ್ರೆ ಕರಿಮಣಿ ಪೋನ್ಸುದ್ರಿ. ಯಾವ ಥರ ಪೋನ್ಸುದು ಅಂತ ತೋರಿಸ್ತೀನಿ ನೋಡಿರಿ. ಇದು ಗೋಲ್ಡ್ದು ನಮ್ಮ ಮನೆಯವ್ರು ತೊಗೊಂಡು ಬಂದಾರೆ. ನನ್ನ ಕರ್ಮಣಿದು ಐತ್ರಿ ಫಸ್ಟ್. ಈ ಗೋಲ್ಡ್ ಮಣಿ ಹಾಕಿ ಕರ್ಮಣಿ ಒಳಗಡೆನೆ ಯಾವ ಥರ ಪೋನ್ಸುದಂತ ತೋರಿಸ್ಕೊಡ್ತೀನಿ ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕೋ ನೋಟಿಫಿಕೇಷನ್ ಮೊದಲೇ ಬಂದು ತಲುಪ್ತೈತ್ರಿ ನೋಡಿ ನಿಮ್ಗೆ. ಈ ಥರ ಎಲ್ಲ ಶಾಪಲ್ಲಿ, ಸ್ಟೇಷ್ನರಿ ಶಾಪಲ್ಲಿ ಸಿಗತ್ತಾವ್ರಿ. ಎಲ್ಲ ಕರಿಮಣಿ ಕೂಡ ಅಲ್ಲೇ ಸಿಗ್ತಾವ್ರಿ. ಹಾಗೆ ಇದು ಕರ್ಮಣಿ ಘಟ ಸುದಾ ದಾರ ಸಿಗ್ತೈತ್ರಿ. ಅದ್ರ ಜೊತೆ ಸೂಜಿ ಕೂಡ ಕೊಡ್ತಾರೆ. 10 ರೂಪಾಯಿ ದಾರ ತೊಗೊಂಡು ಬಂದು, ಒಂದು 10 ರೂಪಾಯಿ ಕರಿಮಣಿ ತೊಗೊಂಡು ಬಂದು ಈ ಥರ ನಾವು ಮನೆಯಲ್ಲಿ ಕೂಡ ಈ ಥರ ಪೋಣಿಸ್ಬೋದ್ರಿ. ಇದನ್ನೇ ಒಂದು ಬಿಸ್ನೆಸ್ ಆಗಿ ಕೂಡ ಮಾಡ್ಬೋದ್ರಿ ನಾವು. ನಾನು ಇದು ಈ ಕೆಲಸ ಕೂಡ ಮಾಡ್ತೀನಿ ರೀ. ನನ್ನ ಟೈಲರಿಂಗ್ ಕೆಲಸದ ಜೊತೆ, ಕಿರಾಣಿ ಅಂಗಡಿ ಜೊತೆ ಈ ಕೆಲಸನೂ ಮಾಡ್ತೀನಿ ರೀ. ಇದು ಕಸ್ಟಮರ್ದಲ್ಲ ರೀ, ನಂದೇ ಐತ್ರಿ. ಕಸ್ಟಮರ್ ಬಂದರೂ ಕೂಡ ನಾನು ಬಿಡಂಗಿಲ್ಲ ರೀ. ಯಾವುದೇ ಈ ಕೆಲಸ ಬರಂಗಿಲ್ಲ ಅಂತೇಳಿ ಅನ್ಕೋಬಾರ್ದು ರೀ. ನೋಡಿದಾಗ ಒಂದು ಸ್ವಲ್ಪ ಭಾಳ ರಿಸ್ಕ್, ಇದು ಕೆಲಸ ರಿಸ್ಕ್ ಇರ್ಬೋದು ಅಂತ ಅನ್ನಿಸ್ತೈತ್ರಿ. ಅದು ನಾವು ಮಾಡ್ತಾ ಮಾಡ್ತಾ ಹೋದ್ವಿ ಅಂದ್ರೆ ಕೆಲಸ ಈಜಿ ಆಗ್ತೈತೆ ನೋಡಿರಿ. ಇದು ಕೂಡ, ಈ ಕೆಲಸ ಕೂಡ ನಾನು ಮಾಡ್ತೀನಿ ನನ್ನ ಬಟ್ಟೆ ಜೊತೆ, ನನ್ನ ಕಿರಾಣಿ ಶಾಪ್ ಜೊತೆ ಎಲ್ಲ. ಯಾವುದು ಎಲ್ಲಿ ಬೇರೆ ಕಡೆ ಹೋಗಬಾರ್ದು ಅನ್ನೋ ಹಂಗೆ ಎಲ್ಲ ಥರ ನಾನೇ <laughs> ಟ್ರೈ ಮಾಡ್ತೀನಿ ರೀ. ಅವರಿಗೆ ಅಮೌಂಟ ಇಷ್ಟು ಅಮೌಂಟ್ ಅಂಥೇಳಿ ಹೇಳ್ತೀನಿ ರೀ. ಒಬ್ಬೊಬ್ಬರು ಇಷ್ಟ ಇದ್ದವ್ರು ಕೊಡ್ತಾರೆ ಪೋಣಿಸ್ಲಾಕ, ಇಲ್ಲ ಅನ್ನೋರು ದಾರ ತೊಗೊಂಡು ಕೊಡಿರಿ ನಮಗೆ ದಾರ ಅಂಥೇಳಿ ತಾವೇ ಮನೆ ಒಳಗಡೆ ಹೋಗಿ ಪೋಣಿಸ್ಕೋತಾರೆ. ಏನು ಪರವಾಗಿಲ್ಲ, ನನ್ನ ಟೈಮ್ ಕೊಟ್ಟು ನಾ ಕೆಲಸ ಮಾಡಿರ್ತೀನಿ, ಅದ್ರಷ್ಟು ತಕ್ಕ ಅಮೌಂಟ ಕೊಡ್ತೀನಿ ಅಂದ್ರೆ ಪೋಣಿಸಿ ಕೊಡ್ತೀನಿ ರೀ. ಇಲ್ಲಾಂದರೆ ಹಾಗೆ ಕೊಡಂದ್ರೆ ನಾನು ಯಾರಿಗೆ ಹಾಗೆ ಪೋಣಿಸಿ ಕೊಡಂಗಿಲ್ಲ ರೀ. ನನ್ನ ಟೈಮ್ ಕೊಟ್ಟು ನಾನು ಅವ್ರಿಗೆ ಹೆಂಗೆ ಪೋಣಿಸಿ ಕೊಡ್ರಿ. ಈ ಥರ ನೋಡಿರಿ, ದಾರ ತೊಗೊಳಕತ್ತೀನಿ ರೀ. ನಾಲ್ಕು ಪದ್ರ ನಾಲ್ಕು ಪದ್ರ ತೊಗೊಳ್ಬೇಕು ರೀ ಇದು. ಆ ಕಡೆ ನಾಲ್ಕು ಪದ್ರು, ಈ ಕಡೆ ನಾಲ್ಕು ಪದ್ರು, ಎಂಟು ಪದ್ರ ದಾರ ಬೇಕು ರೀ ಇದಕ್ಕೆ. ಅದಕ್ಕೋಸ್ಕರ ಎರಡು ಪದ್ರ ಲೈನ್ ಮಾಡಿ ಹಾಕೋದಿರ್ತೈತೆ ರೀ. ಒಂದು ಮಣಿ ಸೇರ್ಬೇಕಾದ್ರೆ ಎರಡು ಲೈನ್ದು ದಾರ ಒಳಗಡೆನೆ ಸೇರಿಸ್ಬೇಕು ರೀ. ನಾವೇನು ಮಾಡ್ಬೇಕಂದ್ರೆ ರೀ, ಒಂದು ಮಷಿನ್ ದಾರ ಪೋಣಿಸ್ಕೊಂಡು ಸೂಜಿಗೆ ಗಂಟು ಹಾಕ್ಕೊಂಡು ಈ ದಾರಕ್ಕೆ ಗಂಟು ಹಾಕ್ಬೇಕು ರೀ. ಗಂಟು ಹಾಕಿ ಅದು ದಾರ ನಡ್ಬರ್ಕ್ ಮಾಡಿ ಒಂದು ಸ್ವಲ್ಪ ಗಂಟು ಹಾಕಿದ್ದೀವಂದ್ರೆ ಸೂಜಿ ಅಗದಿ ಅದು ಸೂಜಿ ಚಿಕ್ಕದಾಗಿರ್ತೈತೆ ರೀ. ಯಾವ ಬೇಕಾದರೂ ಮಣಿ ಸೇರ್ತಾವೆ ರೀ ಅದ್ರೊಳಗೆ. ಚಿಕ್ಕದಾಗಿರ್ತೈತೆ ರೀ ಸೂಜಿ. ಯಾವ ಸೈಜ್ ಕರ್ಮಣಿ ಕೂಡ ಅದರೊಳಗಡೆ ಸೇರ್ತಾವೆ ರೀ. ನೀವು ತಗೊಳ್ಳೋ ಮುಂದೆನ ನಮಗೆ ಸೂಜಿನೂ ಕೊಡಿರಿ ಅಂತೇಳಿ ಸ್ಟೇಷ್ನರಿ ಅಂಗಡಿ ಒಳಗಡೆ ಕೇಳ್ಬೇಕು ರೀ ನೀವು. ಅವರು ದಾರ ಒಂದೇ ಕೊಡ್ತಿರ್ತಾರೆ, ಸೂಜಿನೂ ಬೇಕು ರೀ ಇದ್ರ ಜೊತೆ ಕರ್ಮಣಿ ಪೋಣ್ಸಾಕಂದ್ರೆ ಅದು ಸೂಜಿ ಕೂಡ ಕೊಡ್ತಾರೆ ಅವರು. ಅದಕ್ಕೊಂದು 10 ರೂಪಾಯಿ ತೊಗೋತಾರೆ, 5 ರೂಪಾಯಿ 10 ರೂಪಾಯಿ ತೊಗೋತಾರೆ ಅದು ಕೂಡ.
ಒಂದು ಸಲ ತಂದಿಟ್ಟಿವಂದರೆ ದಾರ ಒಂದು ಇಲ್ಲಾಂದ್ರೆ ಒಂದು 5-6 ಸಲ ಆಗ್ತೈತೆ ರೀ ಅದು ಒಂದು ಲಡಿ ಆಗ್ಬೇಕಾದ್ರೆ. ಈ ಥರ ಕಾಲಿಗೆ ಅದನ್ನು ಸುತ್ಕೋಬೇಕು ರೀ. ಸುತ್ಕೊಂಡು ಈಗ ಬೇರೆದು ಎದಕ್ಕರೆ ಇಡ್ಬೋದಿತ್ತು ರೀ ನಾನು ಸುತ್ತಿ, ಆದರೂ ಡಿಲ್ಲ ಕೊಡ್ತೈತೆ ರೀ ಅದು. ಕಾಲಿಗಾದ್ರೆ ನಮ್ಮ ಕೈ ಒಳಗಡೆನೆ ಇಲ್ಲಿ ಜಗ್ಗಿ ಹಿಡ್ಕೊಂಡು ಕಾಲಿಗಾದ್ರಂದ್ರೆ ಮತ್ತೆ ಬಿಚ್ಚಲಕತ್ತೆ ಅಲ್ಲೇ ಸುತ್ತ ಹೊಡ್ಯಾಕೆ ಬರ್ತೈತೆ ಅಂತೇಳಿ ಈ ಹೆಬ್ಬೆರಳಿಗೆ ಹಿಂಗೆ ಈ ಥರ ಸುತ್ಕೊಳಕತ್ತೀನಿ ನೋಡಿರಿ ನಾನು. ಸುತ್ಕೊಂಡು ಈ ಥರ ನೋಡಿರಿ, ಈ ಕಡೆ 4 ಪದ್ರ ಈ ಕಡೆ ಬೀಳ್ತೈತ್ರಿ, ಆ ಕಡೆ 4 ಪದ್ರ ಆ ಕಡೆ ಬರ್ತೈತ್ರಿ. ಮಧ್ಯದಲ್ಲಿ ಈ ಥರ ಎರಡು ಭಾಗ ಮಾಡ್ಕೊಂಡ್ರಿ. ಒಟ್ಟೆ ಕಟ್ ಇದ್ದಿದ್ದು ಕಟ್ ಮಾಡಬಾರ್ದ್ರಿ ಮುಂದೆ, ಅದು ಜೈಂಟ್ ಇದ್ದಿದ್ದನ್ನು 4 ಪದ್ರನ ಇದು ಮಾಡ್ಕೊಂಡು ಇವಾಗ ನೋಡಿರಿ ನಾನು ತಾಳಿದು ನನ್ನ ಮದ್ವೆ ಒಳಗಡೆನೇ ಇರುವಂಥ ಕರ್ಮಣಿನ ಇನ್ನೂ ಮನೆ ಇನ್ನೂ ಅದಾವ್ರಿ ಅವು ಹಿಂದ್ಗಡೆ. ಅವು ನಾನು ಕರ್ಮಣಿ ಮುಂದಿನೂ ಚೇಂಜ್ ಮಾಡ್ತೀನಿ ಖರೆ, ಹಿಂದ್ಗಡೆ ಅವನ್ನೇ ಹಾಕೋತೀನಿ ರೀ ನಾ ಹಿಂದೆ. ಕರ್ಮಣಿ ಅಷ್ಟೇ ಬದಲು ಮಾಡಂಗಿಲ್ಲ ರೀ ಅವನ್ನ, ಮದ್ವೆ ಒಳಗಡೆ ಇರಬೇಕ್ರಿ, ಒಂದು 5 ಮುತ್ತಾದರೂ ಇರ್ಬೇಕತ್ತಾರೆ. ನಾನು ಹಿಂದ್ಗಡೆ ಹಾಕ್ಲಕ್ಕ ಅವತ್ರನ್ನ ಇಟ್ಕೊಂಡು ಬಿಟ್ಟೀನಿ ರೀ, ಅವೇ ಹಾಕ್ತೀನಿ ರೀ. ಅವತ್ರನ್ನ ಮೊದಲು ಈ ಕಡೆ ಸೈಡ್ ದಂಡಿಗೆ ಬರುವಂಗೆ ಫಸ್ಟ್ ಹತ್ರನ ಪೋಣಿಸ್ಕೊಂಡು ಬಿಡ್ತೀನಿ ರೀ ಈಗ. ಅದಕ್ಕೋಸ್ಕರ ನೋಡಿ ಸೂಜಿಗೆ ದಾರ ಕಟ್ ಐತ್ರಿ ಅದು ಯಾಕೇನೋ ಮತ್ತೆ ಪೋಣಿಸ್ಕೊಳಕತ್ತೀನಿ. ಭಾಳ ಸಣ್ಣ ಇರ್ತೈತೆ ರೀ ಸೂಜಿ ನೋಡಾಕ್ರಿ ಅದು. 2 ಪದ್ರ ದಾರ ಹಾಕ್ಬೇಕಂದ್ರೆ 2 ಪದ್ರ ಸೇರಲಿಲ್ಲ ರೀ ಅದ್ರೊಳಗಡೆ, ಒಂದು ಪದ್ರ ಮಾಡಿ ಮತ್ತೆ ಹಾಕ್ಲಕತ್ತೀನಿ ನೋಡಿರಿ. ಸ್ವಲ್ಪ ಅದು ಒಂದು ಸಲ ಪೋಣಿಸ್ಬಿಟ್ಟಿವಿ ಅಂದ್ರೆ ಅವಾಗ ಪೋಣ್ಸುತನ ಅಷ್ಟೊತ್ತು ಇದು ಆಗ್ತೈತೆ ರೀ. ಕಣ್ಣು ಸ್ವಲ್ಪ ಶಾರ್ಪ್ ಇದ್ವು ಅಂದ್ರೆ ಏನು ಅನ್ಸಂಗಿಲ್ಲ ರೀ, ಕಣ್ಣು ಸ್ವಲ್ಪ ಇದು ಇದ್ದವ್ರು ಚಸ್ಮಾ ಹಾಕ್ಕೊಂಡು ಕೂಡ ಮಾಡ್ಬೋದು ರೀ ಇದನ್ನು. ಇದೇ ನಾವು ಹೊರಗಡೆ ಹೋಗಿ ಗಟಸ್ಕೊಂಬರ್ಬೇಕಾದ್ರೆ 150 ರೂಪಾಯಿ ಕೇಳ್ತಾರೆ ರೀ. ನಾನು ಕೇಳಿಬಿಟ್ಟೆ ನಾನು ಇದು ಟ್ರೈ ಮಾಡತ್ತೀನಿ. ಒಂದು 4-5 ವರ್ಷ ಆಯ್ತು ರೀ ನಾನು ಇದಕ್ಕೆ ನನ್ನ ಮನೆ ಒಳಗಡೆನೆ ನಾನು ಇದು ಮಾಡ್ಕೋತೀನಿ ರೀ, ಗಟಸ್ಕೋತೀನಿ, ಬೇರೆ ಕಡೆ ಎಲ್ಲಿ ಕೊಡೋಂಗಿಲ್ಲ ರೀ. ನಾನು ಏನು ಮಾಡಿದೆ ಮೊದಲು ನಾನು ಈ ಥರ ಮನೆ ಇದ್ದುರ್ಲ, ಮನೆ ಸಣ್ಣ ಸಣ್ಣ ಇದ್ದು ರೀ ಅವು ಒಂದು ಸ್ವಲ್ಪ, ಅದು ಸೂಜಿ ಒಳಗೆ ಇದು ಪೋಣ್ಸೋರು ಬೇಡ ನಮ್ಗೆ ಆಗಂಗಿಲ್ಲ ರೀ, ಇದು ದಾರ ಕಟ್ ಆಗ್ತೈತಿ ಕೊರೋದು. ಅವು ಏನು ಮಾಡಿದ್ರು ಸ್ವಲ್ಪ ನೆಗ್ಗಿದಂಗೆ ಆಗಿದ್ದವು ರೀ. ಈಗ ಅದಾವ್ರಲ್ಲ ಮನೆ ಇಂಥವು ಇದ್ದವು ರೀ ಅವಾಗೂ, ಅವು ನೆಗ್ಗಿದಂಗೆ ಆಗಿದ್ದವು ರೀ. ನೆಗ್ಗಿದಂಗೆ ಆಗನ ರೀ ಅರಗ ತರ್ಲೆ ಅರಗ ಹಾಕಿದ್ದಿಲ್ಲ ರೀ ಅದ್ರೊಳಗೆ. ಅರಗ ಹಾಕ್ಲಾರ ಬಟ್ಟೆಕ ಬಂಗಾರ ದಾರ ಕೊರದು ಬಿಡ್ತಿತ್ತು ರೀ. ಘಟಸವರು ಇದು ನಮ್ಗೆ ಭಾಳ ಬೇಸ್ರ ಆಗ್ತೈತೆ ರೀ, ಮತ್ತು ಇದಕ್ಕೆ ಜಾಸ್ತಿ ಕೊಡ್ಬೇಕಾಕೈತೆ ನೀವು ಅಮೌಂಟ್ ಅನ್ನತನ ರೀ. ನಾನೇ ದಾರ ಸೂಜಿ ತೊಗೊಂಡು ಬಂದು ನಾನೇ ಕಟ್ಟಸ್ಕೊಂದಿರಿ ಒಂದು 4-5 ಸಲ. ಬ್ಯಾರೆದವ್ರ ಕೈಯಾಗ ಎಲ್ಲಿ ಕೊಡೋದು, ಅವ್ರು ಬ್ಯಾರೆ ಜಾಸ್ತಿ ಬೇಡ್ತಾರೆ, ಮತ್ತು ಇವತ್ತಿಲ್ಲ ನಾಳೆಗೆ ಬಂದು ತೊಗೊಂಡು ಹೋಗ್ರಿ ಅದು ಹಿಂಗೆ ಅನ್ನವ್ರಿ. ಒಂದಿನ ಪೂರಾ ಆಗ್ತೈತೆ ರೀ ಇದು, ಪೂರಾ ಬಿಚ್ಚಿದ್ವು ಅಂದ್ರೆ ಹೊಟ್ಟೆ ಗಟಸ ಕೊಡ್ತಿದ್ದಿಲ್ಲ ರೀ. ಏನೋ ಹಾಗೆ ಇತ್ತಂದ್ರೆ ಇರ್ತನ ಹೋಗಿ ಸರ್ಸ್ ಬಿಡ್ತಿದ್ರಿ ದಾರದ್ಲೆ. ಏನೋ ಒಂದು ಸ್ವಲ್ಪ ಇಳಿದು ತಳಗೆ ಬಿದ್ದು ಅಂದ್ರೆ ಮನೆ ರೀ ಅವ್ರು ಹೊಟ್ಟೆ ಕಟಾಶ್ ಕೊಡ್ತಿದ್ದಿಲ್ಲ ರೀ, ಪೂರಾ ಹಾಕೋದಾಗ್ತೈತೆ ಅಂಥೇಳಿ. ಹಿಂದದ ನೋಡಿರಿ ದಪ್ಪನ ಮನೆ ಮದ್ವೆ ಒಳಗಿನವರೆವು ಅವು ಹಾಗೆ ಜೈಂಟ್ ಮಾಡಿ ಆ ಸೂಜಿನ ಪೂರ ನಾ ಏನು ಗಂಟೇನ ಕಟ್ ಮಾಡಿಲ್ಲ ರೀ ಅದು ಅದ್ರೊಳಗಡೆನ ಅರ್ಧ ಪೋಣಿಸ್ಕೊಂಡು ಆಮೇಲೆ ಕಟ್ ಮಾಡಿಬಿಡ್ತೀನಿ ರೀ. ಸೂಜಿ ಕರ್ಮಣಿ ಒಳಗೆ ಆರಾಮ್ಸೆ ಆ ದಾರ ಪೋಣ್ಸಿದ್ರೊಳಗನ ಹಾಕ್ಬೋದು ರೀ ಅದನ್ನು.
ಹಾಕಿ ಈಸಿಯಾಗಿ ಪೋಣಿಸ್ಬೋದು ನೋಡಿರಿ. ಈ ಥರ ಪೋಣ್ಸಾಕತ್ತೀನಿ ರೀ ನಾನು. ಇವು ಮೊದಲೆಲ್ಲ ಇವು ಹಳೆಯ ಕರ್ಮಣಿ ಹಿಂದ್ಗಡೆ ಹಾಕಿ ಆಮೇಲೆ ಈ ಹೊಸ ಕರ್ಮಣಿ ಮತ್ತು ಗೋಲ್ಡ್ ಮುತ್ತ ಪೋಣಿಸ್ಬೇಕತ್ತಿ ನೋಡಿರಿ. ಮಾಡಾಕತ್ತೀನಿ ರೀ ಈ ಥರ. ಇದೇ ಥರ ಕೆಲಸ ಮಾಡ್ತೀನಿ ರೀ ನಾನು ಎಲ್ಲದಕ್ಕೂ. ಸ್ವಲ್ಪ ಸ್ವಲ್ಪ ಏನು ನಂದು ಸ್ವಭಾವ ಏನಂದ್ರೆ ಒಂದು ಸ್ವಲ್ಪ ಜಿಪ್ಪುನ ತಾನು ಮಾಡಿ ಉಳ್ಸ್ಕೊತೀನಿ ರೀ. ಉಳ್ಸಿದಂಥ ಅಮೌಂಟ ಅದು ಯಾವ್ದಕ್ಕಾರ ಹೆಲ್ಪ್ ಆಗ್ತೈತಿ ಅಂಥೇಳಿ ಅದನ್ನು ನನ್ನ ಜೀವನ ನಮ್ಮ ಮನೆ ಸಂಸ ಇದಕ್ಕೆ ಹಾಕಂಗಿಲ್ಲ ನಾನು. ಅದನ್ನ ಅಮೌಂಟ ನಾನು ತೆಗೆದಿಟ್ಕೊಂಡು ಈ ಥರ ಸೇವ್ ಮಾಡ್ಕೊಂಡು ಈ ಥರ ಗೋಲ್ಡರಿ ಬಟ್ಟೆ ರೀ ಯಾವ್ದಕ್ಕಾರೆ ಖರ್ಚು ಮಾಡ್ತೀನಿ ರೀ. ಸ್ವಲ್ಪ ಕಷ್ಟ ಕಷ್ಟ ಆಗತ್ತೆ ರೀ ಗೋಳೆ ಮಾಡೋ ಮಟ್ಟ ರೀ. ಏನು ಒಂದು ಸಲ ರೂಢ ಬಿತ್ತಂದ್ರೆ ರೀ ಮತ್ತೆ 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 ಹಾಗೆ ಅದೇ ಥರ ಗೋಳೆ ಮಾಡಿ ಇಡಬೇಕು ಅನ್ನುವಂಥದ್ದು ಬರ್ತೈತೆ ರೀ ಮನುಷ್ಯಾಗ. ನಾನು ಈ ಥರ ಮಾಡಿದ್ದು ಇನ್ನೂ ಭಾಳ ಸುಮಾರು ಅದಾವೆ ರೀ. ಈ ಥರ ನಾವು ಗೊಳೆ ಮಾಡಿ ಮಾಡಿ ಗೊಳೆ ಮಾಡಿ ಮಾಡಿ ಇಟ್ಟಿನಿ ರೀ. ಇದು ಫಸ್ಟ್ ರೀಸನ್ ನೋಡಿರಿ ಇದು ತೊಗೊಂಡಿದ್ದು. ಇನ್ನು ಇದೇ ಥರ ಸಾಕಷ್ಟು ಅದಾವೆ ರೀ. ಮತ್ತು ಯಾವಾಗಲಾದರೂ ಕೇಳಿದ್ರೆ ಅದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ರೀ. ಈ ಥರ ನೋಡಿರಿ, ಅವನ್ನ ಈಗ ಕರ್ಮಣಿ ತೆಗೆದು ಗಂಟು ಹಾಕಿಟ್ಬಿಡ್ತೀನಿ. ನನಗೇನೋ ಬೇಡ ಮತ್ತೊಮ್ಮೆ ಬೇಕಾದಾಗ ಅವು ಕರ್ಮಣಿ ಮತ್ತೆ ತೆಗೆದಿಟ್ಬಿಡ್ತೀನಿ ರೀ. ಯಾವುದೋ ಒಂದು ಮುತ್ತು ಕೂಡ ನಾ ಹೊರಗಡೆ ವೇಸ್ಟ್ ಮಾಡ್ಲಾರ್ದೇ ಡಬ್ಬಿ ಒಳಗಡೆನೇ ಹಾಕಿಟ್ಬಿಡ್ತೀನಿ ರೀ. ಯಾವುದೂ ಒಗ್ಯಂಗಿಲ್ಲ ರೀ. ಏನೋ ನನ್ಗೆ ಡಿಸೈನ್ಗೆ ಬೇಕಾದ ವೈಟ್ ಕಲರ್ ಬ್ಲೌಸ್ ಬತ್ತಂದ್ರೆ ಇವು ಕರ್ಮಣಿ ಅವಕ್ಕೆ ಹಚ್ಬಿಡ್ತೀನಿ ರೀ. ಕರ್ಮಣಿ ಅವಕ್ಕೆ ಹಚ್ಬಿಡ್ತೀನಿ ರೀ. ನಾನು ತಂದು ಸುಮಾರು ದಿವಸ ಆಗಿತ್ತು ರೀ ಇವು ಕರ್ಮಣಿ ತೊಗೊಂಬಂದಿದ್ದೆ ನಾನು. ಈಗ ಇವು ಗೋಲ್ಡ್ ತೊಗೊಂಬರೋಣ, ಅದ್ರೊಳಗಡೆನೆ ಹಾಕ್ಲಕ್ಕ ಚಲೋ ಆಯ್ತು ನೋಡಿರಿ. ಹೊಸದು ತೊಗೊಂಬಂದಿದ್ದು. ಹಳೇವು ಏನೈತಿ ಮತ್ತು ಯಾರ್ದಾರು ಬ್ಲೌಸಿಗೆ ಹಚ್ಲಕ್ಕಾಯ್ತು. ಯಾರೋ ಏನೋ ಘಟಸಾಕ್ ತೊಗೊಂಬಂದು ಕೊಟ್ರಂದ್ರೆ ಅವ್ರಿಗೆ ಕಮ್ಮಿ ಇದ್ದವು ಅಂದ್ರೆ ಇವು ಮುತ್ತು ಅವ್ರಿಗೆ ಹಾಕ್ತೀನಿ ರೀ. ಹಾಕತ್ತಾರೆ ನೋಡಿರಿ. ಈ ಥರ ನೀ ಕಟ್ ಮಾಡಿ ಆ ಡಬ್ಬಿ ಒಳಗೆ ಸುರ್ಕೊಳತ್ತೀನಿ ರೀ. ಆಲ್ಮೋಸ್ಟ್ ಅರ್ಧ ಇದು ಆಗೈತ್ರಿ. ಈಗ ತಾಳಿ ಹಾಕಾಕತ್ತೀನಿ ನೋಡಿರಿ. ಒಂದು ಸೈಡ್ ಪೂರ ಮುಗ್ಸೀನಿ ರೀ. ಈಗ ಇವ್ನ ಮಧ್ಯದಲ್ಲಿ ಇವ್ರ ತಾಳಿ ಹಾಕಿ ಈ ಕಡೆ ಸೈಡ್ ಒಟ್ಟು ತಾಳಿ ಹಾಕಿ ಮತ್ತು ಅದನ್ನು ತೊಗೊಂಡು ಬಂದು ಮತ್ತೆ ಈ ಸೈಡ್ ಮತ್ತೆ ಕರ್ಮಣಿ ಹಾಕಿ ಗೋಲ್ಡ್ ಹಾಕಿ ಪೂರ ಲಾಸ್ಟಿಗೆ ಏನೈತಿ ಮತ್ತೆ ನನ್ನ ಹಳೆ ಕರ್ಮಣಿನ ಲಾಸ್ಟಿಗೆ ಹಾಕ್ತೀನಿ ನೋಡಿರಿ. ನೋಡಿರಿ ಎಷ್ಟು ಚಂದ ರೀ. ಸೂಜಿ ಒಳಗಡೆನೆ ಪೋಣ್ಸಿನಿ ರೀ. ಪೂರ ಮಣಿ ಬಿಚ್ಚಿ ಹಾಕ್ಬೇಕಾಗ್ತೈತೆ ರೀ ಎಣ್ಸಿ ಎಣ್ಸಿ. ಹೊಸದು ಕಟಾಸು ಮುಂದೆ ಹೊಸದು ಹಾಕ್ಬೇಕಾದ್ರೆ ಈ ಥರ ಆಗ್ತೈತೆ ರೀ. ಹಳೇದು ಇತ್ತಂದ್ರೆ ಸೀದಾ ಅವರು ದಾರದೊಳಗಡೆನೆ ಹಿಂಗೆ ಸೇರಿಸ್ಬಿಡ್ಬೋದು. ದಾರಕ್ಕೆ ಏನಾದರೂ ಒಂದು ಸ್ವಲ್ಪ ಜಳ ಹಾಸಿ ಅದು ದಾರ ಜಾಯಿಂಟ್ ಮಾಡ್ಕೊಂಡ್ರಿ ಸರ್ಸ್ಬಿಟ್ರಂದ್ರೆ ಈಜಿ ಆಕೈತ್ರಿ. ಮತ್ತು ದಾರ ಕಟ್ಟಿ ಕೂಡ ಮಾಡ್ಬೋದು ರೀ. ಈಗ ಲಾಸ್ಟ್ ಹಾಕಾಕತ್ತೀನಿ ನೋಡಿರಿ. ಇನ್ನೊಂದು ಸ್ವಲ್ಪ ಉಳ್ದಾವ್ರೆ. ನನ್ನ ಮಗ ವಿಡಿಯೋ <laughs> ಮಾಡಾಕತ್ತಾನ್ರಿ. ನಾನು ಮೊದಲೇ ಮಾಡಿದ್ದೆಲ್ಲ ವಿಡಿಯೋ ನಾನು ಒಂದು ಮಷಿನ್ ಇದಕ್ಕೆ ಮೊಬೈಲ ಇಟ್ಟು ಮಾಡಿದ್ದೆ ರೀ, ಅದು ಕ್ಲಿಯರ್ ಕಾಣ್ತಾ ಇದ್ದಿಲ್ಲ. ಈಗ ಒಂದು ಸ್ವಲ್ಪ ಅವನೇ ಮೊಬೈಲ್ ಹಿಡ್ದಾನ್ರಿ.
ಅದು ಸಂಡೇ ದಿನ ಆಗಿತ್ತರಲ್ಲೇ, ಅವನು ಮನ್ಯಾಗಿದ್ದತೆ, ನನಗೂ ಚಲೋ ಆಯ್ತು ರೀ. ಇದನ್ನು ಗಟಾಸ್ಕೋಬೇಕಾ, ಗಟಾಸ್ಕೊಂಡೆ ನೋಡಿರಿ. ಎಷ್ಟು ದಿನ ಆಯ್ತು ರೀ ತೊಗೊಂಬಂದಿಟ್ಟು, ಟೈಮೇ ಸಿಗ್ತಾ ಇದ್ದಿದ್ದಿಲ್ಲ ರೀ ಇದನ್ನು ಪೋಣ್ಸಾಕ. ಇವತ್ತು ಸಹ ಟೈಮ್ ಬತ್ತು ನೋಡಿರಿ. ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಯಾರಿಗಾದರೂ ಈ ವಿಡಿಯೋ ನೋಡಿದ್ರೆ ಯಾರಾದರೂ ಈ ಥರ ಮನೆ ಒಳಗೇನೆ ಪ್ರಯತ್ನ ಮಾಡಿರಿ, ಪ್ರಯತ್ನ ಮಾಡಿರಿ. ನೋಡಿರಿ, ಹೊರಗಡೆ 150 100 ರೂಪಾಯಿ ಕೊಡ್ದೇನೈತಿ, ನಾವೊಂದು 10 ರೂಪಾಯಿ ದಾರ ತೊಗೊಂಡು ಬಂದು ಈ ಥರ ಪೋಣಿಸ್ತೀವಿ ಅಂದ್ರೆ ಅದೇ ಅದಕ್ಕಾದರೂ ಹೆಲ್ಪ್ ಆಗತ್ತೆ ಅಂತೇಳಿ ನಮ್ದು ಪ್ಲ್ಯಾನ್ ನೋಡಿರಿ. ಈ ಥರ ಮತ್ತೊಂದು ಏನೂ ಇಲ್ಲ ರೀ. ಇಷ್ಟೆಲ್ಲ ಕಷ್ಟಪಟ್ಟು ಇದು ಇಷ್ಟೆಲ್ಲ ನಾವು ಕಷ್ಟಪಟ್ಟು ಮಾಡೋದು ಹೊಟ್ಟೆಗೋಸ್ಕರನ ರೀ. ಅದೇ ಹೊಟ್ಟೆಗೋಸ್ಕರ ಏನಾದರೂ ಆಗ್ತೈತೆ ಇದನ್ನು ಮಾಡೋದು ನೋಡಿರಿ. ಕರ್ಮಣಿ ಈಸಿಯಾಗಿ ಸೇರ್ತಾವೆ ನೋಡಿರಿ ಬೇಕಾದ್ರೆ ಸೂಜಿ ಒಳಗಡೆ ರೀ. ಈಸಿ ರೀ, ಆವಾಗಿಂದ ಅವಾಗೇ ಹೋಗ್ತಾವೆ ರೀ. ಸೂಜಿ ನೋಡಿರಿ ಎಷ್ಟು ಚಿಕ್ಕದಾಗೈತ್ರಿ ಅದು, ಲಾಸ್ಟ್ ಐತ್ರಿ ಈಗ. ಇವಿಷ್ಟು ಹಾಕ್ಲತ್ತೀನಿ ನೋಡಿರಿ. ಅದು ಹಿಂದ್ಗಡೆ ಮಣಿ ಕೆಳಗಡೆ ದಾರ ಕಟ್ಟಾಗಿ ತೆಳಗೆ ಬಿತ್ರಿ ಅದು ಕೈಯನ್ ಬೀಳಾನ. ಇವಾಗ ನೋಡಿರಿ ಗಂಟು ಹಾಕ್ಲಾಕ್ತೀನಿ. ಲಾಸ್ಟ್ ಸಮ ಮಾಡ್ಕೊಂಡು ಲಾಸ್ಟ್ ಒಂದು ಗಂಟು ಹಾಕಿ, ದಪ್ಪ ಗಂಟು ಹಾಕ್ಬೇಕ್ರಿ ಇದು ಹಿಂದ್ಗೆ. ಒಂದು ಗಂಟು ಹಾಕಿ ಕರ್ಮಣಿ ಸರದು ಬರ್ಲಾರ್ದಂಗೆ ರೀ. ಎರಡು ಜಾಯಿಂಟ್ ಮಾಡ್ಕೊಂಡು ಮತ್ತೊಂದು ಗಂಟು ಹಾಕಿಬಿಟ್ಟಿವಂದ್ರೆ ಎಷ್ಟು ಚಂದ ಕಾಣಿಸ್ತೈತೆ ನೋಡಿರಿ ತಾಳಿ ಚೈನ. ತಾಳಿ ಚೈನ್ ನಮ್ಮ ಬಡವ್ರಿಗಿದು ತಾಳಿ ಚೈನ ರೀ. ಗೋಲ್ಡ್ ಚೈನ್ ಕೂಡ ಐತೆ, ನಂದು ತಾಳಿ ಚೈನ್ ಐತ್ರಿ. ಆದರೂ ಕೂಡ ನನಗೆ ಕರ್ಮಣಿನ ಇಷ್ಟ ಭಾಳ ರೀ. ಈ ಥರ ನಾನು ಮುಂಚೆಯಿಂದನೂ ನಾವು ಹೆಂಗೆ ಹೆಂಗೆ ಅದೀವಿ ನೋಡಿರಿ, ಹಾಗೆ ಇರ್ಬೇಕು ರೀ. ಬಂದೈತೆ ಅಂತೇಳಿ ಇದು ಮಾಡಬಾರ್ದ್ರಿ, ಇಲ್ಲ ಅಂತೇಳಿ ಕೊರಗಬಾರ್ದು, ಐತೆ ಅಂತೇಳಿ ಏನು ಮೆರಿಬಾರ್ದು ಅಂತಾರಲ್ಲ, ಆ ಥರ ರೀ ನನ್ನ ಸ್ವಭಾವ. ನಾವು ಈಗ ನಮ್ಗೆ ಎಷ್ಟೋ ಶ್ರೀಮಂತರಾಗಿ ಕರ್ಮಣಿ ಅಂತ ಲುಕ್ ಯಾವುದು ಯಾವುದು ಕೊಡಂಗಿಲ್ಲ. ಎಷ್ಟೋ ಗೋಲ್ಡ್ ಹಾಕೊಳ್ರಿ, ಗೋಲ್ಡ್ ಜೊತೆ ಒಂದು ಕರಿ ಮುತ್ತು ಇತ್ತಂದ್ರೆ ಎಷ್ಟು ಚಂದ ಎದ್ದು ಕಾಣ್ತಿರ್ತದೆ ಆ ಗೋಲ್ಡ, ಅಷ್ಟು ಚಂದ ಕಾಣ್ತಿರ್ತೈತೆ. ನನ್ನ ತಾಳಿ ಸರದ ಜೊತೆ ಕೂಡ ಕರ್ಮಣಿ ಹಾಕೀನಿ ರೀ ನಾನು. ಎಲ್ಲರೂ ಕರಿಮಣಿ ಜೊತೆ ಇದು ಹಾಕ್ತಾರೆ ರೀ, ಕೇಸರಿ ಗುಂಡ ಅಥವಾ ಕೆಂಪು ಗುಂಡ ಹಾಕ್ತಾರೆ. ನಾನು ಕರಿವನು ಹಾಕೀನಿ ರೀ. ನೀವು ನಂದು ಚೈನ್ ತಾಳಿ ಅಬ್ಸರ್ವ್ ಮಾಡ್ಬೇಕ್ರಿ, ಹಾಕ್ಕೊಂಡಿನಿ ನಾ ಒಂದು ವಿಡಿಯೋದಾಗಂತೂ ಹಾಕ್ಕೊಂಡೀನಿ ರೀ. ಮೊದ್ಲು ಮದ್ವೆಗೆ ಅದು ಎಲ್ಲಾರು ಹೋಗ್ಬೇಕಾದ್ರೆ ಫಂಕ್ಷನ್ಗೆ ನೋಡಿರಿ ಎಷ್ಟು ಚಂದ ಕಾಣಕತ್ರಿ. ಪೂರ್ತಿ ಫಿನಿಶಿಂಗ್ ಆಯ್ತು ನೋಡಿರಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗೋಣ, ಬಾಯ್. ನೋಡಿರಿ ಎಷ್ಟು ಚಂದ ಕಾಣಕತ್ತೈತ್ರಿ ತಾಯಿ ಕರಿಮಣಿ ಸರ. ನನ್ನ ಮೊದಲೇದ ಹಿಂಗೆ ಐತ್ರಿ ಅದು. ಮುಂದೆ ಅದಕ್ಕೆ ಇದು ಹಾಕಿದ್ದೆ ರೀ ತಂತಿ, ಸೇಮ್ ತಾಳಿ ಚೈನ್ ಗತ್ಲೆನ ಕಾಣ್ತಿತ್ರಿ. ಹಳೇದು ತಾಳಿ ಸರ ಹಾಕೊಂಡಿದ್ದ ಫೋಟೋ ಕೂಡ ಒಂದು ಸಲ ಶೇರ್ ಮಾಡ್ತೀನಿ ರೀ ನಾನು. ಸೇಮ್ ತಾಳಿ ಇದ್ರ ಗತ್ಲೆನ ಕಾಣ್ತಿದೆ. ಅದಕ್ಕೆ ಮುಂದೆ ತಂತಿ ಹಾಕಿದ್ದೆ ರೀ. ಇದಕ್ಕೂ ಕೂಡ ಹಾಕ್ಬೇಕು ಅನ್ನೋದಿತ್ತು ರೀ. ನೋಡೋಣ ರೀ, ಮತ್ತೆ ಯಾವಾಗಾದ್ರೂ ನಾನೇ ಪೋಣಿಸ್ಕೋತೀನಿ ರೀ. ಮತ್ತೆ ತೊಗೊಂಬಂದು ಅಲ್ಲಿ ಪತ್ತಾರ ಅಂಗಡಿಗೆ ಹೋಗ್ಬೇಕು ರೀ. ಮತ್ತೆ ಇವ್ನ ತಾಳಿ ತೊಗೊಂಡು ಪತ್ತಾರ ಅಂಗಡಿಗೆ ಇಲ್ರಿ ಅವ್ರು ಘಟಾಸರ ಅಂತ ಇರ್ತೈತೆ ರೀ ಅದು ಹಿತ್ತಾಳಿದ ಏನು ಬೆಳ್ಳಿದು ಹಾಕಿದ್ರೆ ಆಗ ಕಟ್ಟಾಗಿ ಬಿಡ್ತೈತೆ ರೀ. ಹಿತ್ತಾಳಿದು ಹಾಕ್ಬೇಕು ರೀ. ಹಿತ್ತಾಳಿದಾದ್ರೆ ಭಾಳ ದಿನ ಬಾಳ್ಕೆ ಬರ್ತೈತಿ. ನಮ್ಮ ಮೊನ್ನೆ ನಂದು ಏನು ಚೈನ್ ತಾಳಿ ಮಾಡಿಸ್ಕೊಂಡೇನ್ರಿ, 3 ವರ್ಷ ಆಯ್ತು ಈಗ. ಅವಾಗ ತೆಗಿಸ್ಬಿಟ್ಟೆ ರೀ. ಅದು ಹೊಡ್ಮೈ ಬರಾಗ ನೋಡ್ರಿ ಎಷ್ಟು ಚಂದ ಕಾಣಕತ್ರಿ ಈಗ ಹಾಕೋಣ. ಪೂರ್ತಿ ಫಿನಿಶಿಂಗ್ ಆಯ್ತು. ನಾವು ತಾಳಿ ಮ್ಯಾಗ ಲಕ್ಷ್ಮಿ ಅದಾವ್ರಿ ಎರಡು ಕಡೆ ಒಂದೊಂದು. ನನ್ನ ಮದ್ವೆ ಒಳಗಿನ ತಾಳಿ ಗುಂಡ ಮಾತ್ರ ಚೇಂಜ್ ಮಾಡೀನಿ ರೀ ಮೊನ್ನೆ, ಅದು ಹೊರಗೆ ಹತ್ತಾನ. ಇಲ್ಲಾಂದರೆ ಮೊದಲೇದು ಇದ್ದೂರು ನಾನು. ಈ ಥರ ಲಾಸ್ಟ ಹಿಂಗೆ ಗಂಟು ಹಾಕಿ ಒಂದು ಸ್ವಲ್ಪ ಕಡ್ಡಿ ಇದ್ರಲ್ಲೇ ಜಡದ್ಲೆ ಹಚ್ಬಿಟ್ಟಿವಿ ಅಂದ್ರೆ ರೀ ಒಟ್ಟೆ ಬೀಚಂಗಿಲ್ಲ ರೀ. ಅವ್ರು ಹಿಂದ್ಗಡೆ ದಾರ ಚಪ್ ಕೂಡ ಹಚ್ತಾರೆ. ಚಪ್ ಹಚ್ಚಿರಂದ್ರೆ ಏನಾಗ್ತೈತೆ ರೀ, ನಾವು ವೇಲ್ ಹಾಕೋತೀವ್ರಲ್ಲ ಅದೆಲ್ಲ ಸುತ್ತಾಕಿ ಸುತ್ತಾಕಿ ಅದ್ರ ಗುಂಜೆಲ್ಲ ಹಚ್ಬಿಡ್ತೈತೆ ರೀ. ಕೂಗಲು ಸುತ್ತಾಕ್ತಾವ್ರಿ. ಈ ಥರ ದಾರ ಆದ್ರೆ ತೊಳೆದು ಬಿಡಾಕೆ ಬರ್ತೈತೆ ರೀ ಈಜಿನ ಆಗ.